ಹಲ್ಲೆಲೂಯಾ.
ಯಾರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ಅವ್ರು ಮಾತ್ರ.
ಹೋದ ವರ್ಷದಲ್ಲಿ ನಾವು ಈ ಒಂದು ಕಾರ್ಯಕ್ರಮ ಮಾಡಿದಾಗ ಅದ್ಭುತವಾಗಿ ಅನೇಕರ ಜೀವಿತದಲ್ಲಿ ಬಿಡುಗಡೆ ಹೊಂದಿರುವಂಥದ್ದನ್ನು ಅನೇಕರು ಸಾಕ್ಷಿ ಹೇಳಿದಾಗ ನಾವು ಕೇಳಿದಂಥವರಾಗಿದ್ದೇವೆ. ಈ ವರ್ಷವೂ ಕೂಡ ಅನೇಕರ ಜೀವಿತದಲ್ಲಿ ದೇವರು ಬಿಡುಗಡೆಯನ್ನ ತರಲಿಕ್ಕಿದ್ದಾನೆ. Hallelujah, praise the Lord. ಈ ಒಂದು ಸಂದರ್ಭದಲ್ಲಿ ನಾವು ಶಾಪ ಅಂದ್ರೆ ಏನು, ಶಾಪ ಯಾಕೆ, ದೇವರಿಂದಲೂ ಕೂಡ ಶಾಪ ಎನ್ನುವಂಥದ್ದು ಯಾಕೆ, ಶಾಪ ಎನ್ನುವಂಥದ್ದು ಅದರ ಅರ್ಥ ಆದರೆ ಏನು ಎಂಬುದಾಗಿ ನಾವು ಒಂದೊಂದು ಒಂದೊಂದು ವಿಷಯಗಳನ್ನು ನೋಡುತ್ತಾ ಕೊನೆಯದಾಗಿ ಈ ಸ್ಥಳವನ್ನು ಬಿಟ್ಟು ನಾವು ಮನೆಗೆ ಹೋಗುವಾಗ ಆ ಶಾಪದಿಂದ ಬಿಡುಗಡೆ ಹೊಂದಿ ಸ್ವತಂತ್ರ ಉಳ್ಳಂಥ ವ್ಯಕ್ತಿಗಳಾಗಿ ನಾವು ಮಂದಿರದಿಂದ ಹೊರಗಡೆ ಕಾಲನ್ನು ಇಡುವವರಾಗೋಣ ಇವತ್ತಿನ ದಿನ. Hallelujah, praise the Lord. ಮೊಟ್ಟ ಮೊದಲನೇದಾಗಿ ಪ್ರಾಥಮಿಕವಾಗಿ ಶಾಪಗಳು ಅದಕ್ಕೆ ಕಾರಣಗಳು ಏನಂದ್ರೆ, ಮೊಟ್ಟ ಮೊದಲನೇದಾಗಿ ನಾವು ನೋಡ್ತಾ ಇದ್ದೇವೆ, ಶಾಪಗಳು ಬರೋದಕ್ಕೆ ಕಾರಣ ದೇವರ ಮಾತನ್ನ ಮತ್ತು ದೇವರ ವಾಕ್ಯವನ್ನ ಕೇಳಲಾರದಂತ ಒಂದು ಸ್ಥಿತಿಯೇ ಆಗಿರುತ್ತೆ ಪ್ರಿಯರೇ. ಇವತ್ತಿನ ದಿನ ಅನೇಕ ಜನರು ದೇವರ ಮಾತನ್ನ ದೇವರ ವಾಕ್ಯವನ್ನ ಕೇಳಲಾರದ ಹಾಗೆ ಮತ್ತು ಆ ವಾಕ್ಯವನ್ನ ಧಿಕ್ಕಾರ ಮಾಡಿದ ಒಂದು ಕಾರಣದಿಂದಾಗಿ ಅವರು ಶಾಪವನ್ನ ಅವರ ಜೀವಿತದಲ್ಲಿ ಏನ್ ಮಾಡ್ತಾ ಇರ್ತಾರೆ, ಅನುಭವಿಸ್ತಾ ಇರ್ತಾರೆ ಪ್ರಿಯರೇ. Hallelujah, praise the Lord. ಅನೇಕವಾದಂಥ ಕಾರಣಗಳು. ಮೊಟ್ಟ ಮೊದಲನೇದಾಗಿ ದೇವರು ಆದಾಮ ಹವ್ವಳನ್ನ ಮೊಟ್ಟ ಮೊದಲನೇ ಮನುಷ್ಯರನ್ನು ಉಂಟು ಮಾಡಿದಾಗ ಆ ಮನುಷ್ಯರು ದೇವರು ಹೇಳಿದಂಥ ಮಾತಿಗೆ ವಿಧೇಯತೆಯನ್ನು ತೋರಿಸಲಾರದೆ ದೇವರು ಹೇಳಿದಂಥ ಮಾತಿಗೆ ಧಿಕ್ಕಾರವನ್ನ ಮಾಡಿದ ಒಂದು ಕಾರಣಕ್ಕೋಸ್ಕರವಾಗಿ ಅವರು ಪಾಪ ಮಾಡಿದ್ರು. ಆ ಪಾಪದ ಮೂಲಕವಾಗಿ ಶಾಪ ಎನ್ನುವಂಥದ್ದು ಕೂಡ ಈ ಭೂಮಿಯ ಮೇಲೆ ಬಂತು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. Hallelujah, praise the Lord. ಶಾಪ ಅದು ಭಯಂಕರವಾಗಿರ್ತಕ್ಕಂಥ ಒಂದು ಪರಿಸ್ಥಿತಿಯಾಗಿರುತ್ತೆ. ಶಾಪದ ಬಗ್ಗೆ ನಾವು ತಿಳಿದುಕೊಳ್ಬೇಕಾದ್ರೆ ಆಶೀರ್ವಾದ ಅಂದ್ರೆ ಏನು ಎಂಬುದಾಗಿ ಮೊದಲು ನಾವು ಗ್ರಹಿಸಿಕೊಳ್ಬೇಕಾಗುತ್ತೆ ಪ್ರಿಯರೇ. ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯದಲ್ಲಿ ಮೊದಲು 14 ವಚನಗಳನ್ನು ನಾವು ನೋಡುವಾಗ ದೇವರು ತಾನು ತನ್ನ ಮಕ್ಕಳಿಗೆ ಕೊಡಲಿಕ್ಕಿರ್ತಕ್ಕಂಥ ಆಶೀರ್ವಾದಗಳನ್ನ ನಾವು 7 ರೀತಿಯಾಗಿ ನಾವು ಅದನ್ನ ವಿಂಗಡಣೆ ಮಾಡಬಹುದು ಪ್ರಿಯರೇ. ಮೊಟ್ಟ ಮೊದಲನೇದಾಗಿ ಆಶೀರ್ವಾದ ಅಂದ್ರೆ ಏನಂದ್ರೆ ಎಲ್ಲ ವಿಷಯದಲ್ಲಿ ಘನತೆ ಮತ್ತು ಶುಭ ಎನ್ನುವಂಥದ್ದು ದೇವರಿಂದ ಬರುವಂತ ಒಂದು ಆಶೀರ್ವಾದವಾಗಿದೆ. ಹಲ್ಲೆಲೂಯಾ. ತಾವು ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ದೇವರು ಅವರ ಜೀವಿತದಲ್ಲಿ ಶುಭವನ್ನು ಅನುಗ್ರಹ ಮಾಡ್ತಾನೆ, ಅವರು ಘನವುಳ್ಳ ವ್ಯಕ್ತಿಗಳನ್ನಾಗಿ ಮಾಡ್ತಾನೆ ಪ್ರಿಯರ. ಆ ವಚನಗಳನ್ನು ನೀವು ಓದುವಾಗ ನಿಮಗಲ್ಲಿ ಗೊತ್ತಾಗುತ್ತೆ. ಯೆಹೋವನ ಮಾತನ್ನು ನೀವು ಶ್ರದ್ಧೆಯಿಂದ ಕೇಳಿಸಿಕೊಂಡರೆ, ಆತನು ಹೇಳಿದ ಮಾರ್ಗದಲ್ಲಿ ನೀವು ನಡೆದರೆ ಈ ಎಲ್ಲ ಶುಭಗಳು ನಿಮಗೆ ಏನಾಗ್ತವೆ, ಪ್ರಾಪ್ತಿ ಆಗ್ತವೆ ಎಂಬುದಾಗಿ ಅಲ್ಲಿ ವಾಕ್ಯ ಇರುತ್ತೆ. ಅಲ್ಲಿ ನಾವು ನೋಡುವಾಗ ಒಂದೊಂದು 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 ವಾಕ್ಯ ಅಂದ್ರೆ 3ರಿಂದ ಹಿಡಿದು 14 ವಚನಗಳವರೆಗೆ ಒಂದೊಂದು ಆಶೀರ್ವಾದಗಳ ಕುರಿತಾಗಿ ಮೋಶೆಯು ಅಲ್ಲಿರುವಂಥ ಇಸ್ರಾಯೇಲರಿಗೆ ಬೋಧನೆ ಮಾಡ್ತಾ ಇದ್ದಾನೆ. ಮೊದಲನೇದಾಗಿ ಘನತೆ, ಶುಭ ಎನ್ನುವಂಥದ್ದು ಆಶೀರ್ವಾದದ ಒಂದು ಸಂಕೇತವಾಗಿದೆ. ಎರಡನೇದಾಗಿ ಫಲಗಳು, ಎಲ್ಲ ಗರ್ಭಫಲ ಭೂಫಲಗಳನ್ನ ಆ ವ್ಯಕ್ತಿಗಳು ಅನುಭವಿಸುವಂತ ಒಂದು ಸ್ಥಿತಿಯನ್ನ ಅಲ್ಲಿ ನಾವು ಕಾಣ್ತಾ ಇದ್ದೇವೆ ಪ್ರಿಯರೇ. ಮೂರನೇದಾಗಿ ಆಶೀರ್ವಾದ ಹೊಂದಿದಂತ ಮಕ್ಕಳ ಜೀವಿತದಲ್ಲಿ ಒಳ್ಳೆಯ ಆರೋಗ್ಯವನ್ನ ಅವರು ಹೊಂದಿಕೊಂಡಿರ್ತಾರೆ. ಒಳ್ಳೆಯ ಆರೋಗ್ಯವನ್ನ ಅವರ ಜೀವಿತದಲ್ಲಿ ಅವರು ಅನುಭವಿಸ್ತಾ ಇರ್ತಾರೆ. ಯಾವ ರೀತಿಯ ಅನಾರೋಗ್ಯದ ಒಂದು ಕಾರಣಗಳು, ಅನಾರೋಗ್ಯದ ಒಂದು ಸ್ಥಿತಿಗಳು ಅವರ ಜೀವಿತದಲ್ಲಿ ಇರೋದಿಲ್ಲ ಪ್ರಿಯರೇ. ನಾಲ್ಕನೇದಾಗಿ ನಾವು ನೋಡುವಾಗ ಆಶೀರ್ವಾದದ ಬಗ್ಗೆ ಅಲ್ಲಿ ದೇವರು ಮಾತಾಡ್ತಾ ಇದ್ದಾರೆ. ಅಭಿವೃದ್ಧಿ ಎಲ್ಲ ವಿಷಯಗಳಲ್ಲಿ ಅವರು ಕೈ ಹಾಕಿದ ಎಲ್ಲ ಕೆಲಸಗಳು ಏನಾಗ್ತವೆ? ಅಭಿವೃದ್ಧಿ ಆಗ್ತವೆ. ದೇವರೇ ತಾನು ಬಂದು ಅವರ ಜೀವಿತದಲ್ಲಿ ಕಾರ್ಯಸಿದ್ಧಿಯನ್ನ ಮಾಡುವವನಾಗಿರ್ತಾನೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. Hallelujah, praise lord. ದೇವರ ವಾಕ್ಯ ಹೇಳ್ತಾ ಇದೆ. ಆ ಐದನೇದಾಗಿ ಆ ವಾಕ್ಯಗಳನ್ನು ನಾವು ನೋಡುವಾಗ ಅವರು ಮಾಡುವಂತ ಕೆಲಸದಲ್ಲಿ ಸಫಲತೆ ಇರುತ್ತೆ, ವಿಜಯ ಇರುತ್ತೆ. ಅಂದ್ರೆ ಅವರು ಕೈ ಹಾಕಿದ ಕೆಲಸದಲ್ಲಿ ಏನಿರುತ್ತೆ? ಜಯ ಇರುತ್ತೆ. ನೀವು ಹೋಗುವಾಗಲೂ ಬರುವಾಗಲೂ ನಿಮಗೆ ಏನಾಗುತ್ತೆ ಅಂತ ಹೇಳಿ ಹೇಳ್ತಾ ಇದೆ ದೇವರ ವಾಕ್ಯ, ಶುಭವೇ ಉಂಟಾಗುತ್ತೆ ಎಂಬುದಾಗಿ. Hallelujah, praise lord. ಎಲ್ಲ ಆಶೀರ್ವಾದದ ವಾಕ್ಯಗಳನ್ನು ನಾವು ನೋಡುವಾಗ ದೇವರು ಹೇಳ್ತಾನೆ ಏನೆಂಬುದಾಗಿ, ನೀನು ನನ್ನನ್ನು ಹಿಂಬಾಲಿಸಿ ನಡೆಯುವುದೇ ಆದರೆ ನಾನು ನಿನ್ನನ್ನು ಬಾಲವನ್ನಾಗಿ ಅಲ್ಲ, ತಲೆಯಾಗಿ ನಿನ್ನನ್ನು ಏನ್ ಮಾಡ್ತೀನಿ, ನಾನು ಇಡುತ್ತೀನಿ. ಹಲ್ಲೆಲೂಯಾ. ನಮ್ಮ ದೇಹಕ್ಕೆಲ್ಲ ಶಿರಸ್ಸು ಎನ್ನುವಂಥದ್ದು ಬಹಳ ಮುಖ್ಯ, ತಲೆ ಎನ್ನುವಂಥದ್ದು ಬಹಳ ಮುಖ್ಯವಾಗಿದೆ ಪ್ರಿಯರೇ. ಅದೇ ರೀತಿಯಾಗಿ ದೇವರು ಹೇಳ್ತಾ ಇದ್ದಾನೆ, ನೀವು ಆಶೀರ್ವಾದವನ್ನು ಹೊಂದಿಕೊಂಡಿರೆಂಬುದಕ್ಕೆ ಏಳನೇ ಸಾದೃಶ್ಯ ಏನಂದ್ರೆ ನೀವು ಮೇಲಣನವರಾಗಿರ್ತೀರಿ. Hallelujah, praise lord. ಎಲ್ಲ ಏಳು ಆಶೀರ್ವಾದಗಳನ್ನ ಆ ಧರ್ಮೋಪದೇಶ ಕಾಂಡ ಮೊದಲನೇ 28ನೇ ಅಧ್ಯಾಯ ಮೊದಲು 14 ವಚನಗಳಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಅದೇ ರೀತಿಯಾಗಿ ಈಗ ನಾವು ಶಾಪದ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಆಶೀರ್ವಾದ ಬೇಕು. ಹಲ್ಲೆಲೂಯಾ. ಯಾರಿಗಾದ್ರೂ ರೋಗ ಬೇಕಂತೇಳಿ ಕೇಳ್ತೀರಾ? ಯಾರಿಗಾದ್ರೂ ಮಕ್ಕಳು ಆಗ್ಬಾರ್ದು ಅಂತೇಳಿ ಕೇಳ್ತೀರಾ? ಯಾರಿಗಾದ್ರೂ ನನ್ಗೆ ಉದ್ಯೋಗ ಬೇಡ ಎಂಬುದಾಗಿ ಕೇಳ್ತಾರೆ ಯಾರಾದರೂ? ಯಾರು ಕೇಳಲ್ಲ. ಎಲ್ಲರಿಗೂ ಕೂಡ ಆಶೀರ್ವಾದ ಬೇಕು. ಎಲ್ಲರೂ ಕೂಡ ದೇವರ ಆಶೀರ್ವಾದವನ್ನ ಹೊಂದಿಕೊಳ್ಬೇಕಂತೇಳಿ ಅಂದುಕೊಳ್ತಾರೆ ಪ್ರಿಯರೇ. Hallelujah, praise lord. ನಾವು ಆಶೀರ್ವಾದವನ್ನ ಹೊಂದಿಕೊಳ್ಬೇಕಾದ್ರೆ ಆ ಒಂದು ಶಾಪಗಳನ್ನು ನಮ್ಮ ಜೀವಿತದಿಂದ ನಾವೇನ್ ಮಾಡ್ಬೇಕು? ತೆಗೆದು ಹಾಕಿಕೊಳ್ಬೇಕು. ಹಲ್ಲೆಲೂಯಾ. ಮುಳ್ಳು ಒಳಗಡೆ ಇದ್ರೆ ನೋವಿಲ್ಲ ನೋವಿಲ್ಲ ಅಂತೇಳಿ ನಾವು ಅಂತೀವ? ಅನ್ನಕ್ಕೆ ಸಾಧ್ಯ ಇಲ್ಲ. ನೋವು ಖಂಡಿತವಾಗಿ ಇರುತ್ತೆ. ಮುಳ್ಳು ಹೊರಗಡೆ ತೆಗೆದು ಹಾಕಿದಾಗ ನಮಗೇನಾಗುತ್ತೆ ಪ್ರಿಯರೇ? ನೋವಿರೋದಿಲ್ಲ. ಅದೇ ರೀತಿಯಾಗಿ ಶಾಪಗಳು ನಮ್ಮ ಜೀವಿತದಲ್ಲಿ ಇದ್ದಾವೆ. ಆ ಶಾಪಗಳನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ನಾವು ಮುರಿಯುವಾಗ ಅವು ನಮ್ಮ ಜೀವಿತದಲ್ಲಿ ಮುಂದೆಂದಿಗೂ ಕೂಡ ಕಾರ್ಯ ಮಾಡಲಾರದ ಹಾಗೆ ಅವುಗಳನ್ನು ನಾವೇನ್ ಮಾಡ್ತೀವಿ? ನಿಷ್ಕ್ರಿಯ ಮಾಡುವಂಥವರಾಗ್ತೀವಿ. ಈಗ ಶಾಪಗಳು ಕುರಿತಾಗಿ ಕೂಡ ಅಲ್ಲಿ ವಾಕ್ಯ ಹೇಳುತ್ತೆ. 15ರಿಂದ 68 ವಚನಗಳ ಕುರಿತಾಗಿ ಶಾಪಗಳ ಕುರಿತಾಗಿ ವಾಕ್ಯ ಹೇಳುತ್ತೆ. ಮೊಟ್ಟ ಮೊದಲನೇದಾಗಿ ಶಾಪಗಳಲ್ಲಿ ಇರ್ತಕ್ಕಂಥ ಮೊದಲನೇ ವಾಕ್ಯ ಯಾವುದು ಅಂದ್ರೆ ಅವಮಾನ ಎನ್ನುವಂಥದ್ದು ಪ್ರಿಯರೇ. ಹಲ್ಲೆಲೂಯಾ. ಅವರು ಬರೀ ಅವಮಾನಕ್ಕೆ ಈಡಾಗ್ತಾ ಇರ್ತಾರೆ. ಅವಮಾನಕ್ಕೆ ಗುರಿಯಾಗುವಂತ ಒಂದು ಸ್ಥಿತಿ ಅಲ್ಲಿ ನಾವು ನೋಡ್ತಾ ಇರ್ತೀವಿ. ಮತ್ತೆ ಫಲಹೀನತೆ, ಭೂಫಲ, ಗರ್ಭಫಲವನ್ನ, ಆತ್ಮನ ಫಲ, ಮನಸ್ಸಿನ ಬದಲಾವಣೆಯ ಫಲಗಳನ್ನ ಹೊಂದಲಾರದಂತ ಒಂದು ಸ್ಥಿತಿಗೆ ಅವ್ರು ಏನಾಗಿರ್ತಾರೆ, ಜಾರಿ ಹೋಗಿರ್ತಾರೆ ಪ್ರಿಯರೇ. ಮತ್ತೆ ಅನಾರೋಗ್ಯ ಎನ್ನುವಂಥದ್ದು ಬೆಂಬಿಡದಂತೆ ಅವರನ್ನ ಕಾಡುತ್ತಾ ಇರುತ್ತೆ. ಮತ್ತೆ ಬಡತನ ಮತ್ತು ಸೋಲು, ಕೈ ಹಾಕಿದ ಕೆಲಸಗಳೆಲ್ಲ ಏನ್ ಮಾಡ್ತಾ ಇರ್ತವೆ, ಸೋಲನ್ನೇ ಅನುಭವಿಸ್ತಾ ಇರ್ತಾರೆ ಅವರು. ಅವರಿಗೆ ಜಯ ಎನ್ನುವಂಥದ್ದು ಕಾಣ್ತಾ ಇರಲ್ಲ. ಮತ್ತೆ ಬಡತನ. ಒಂದು ಸಾರಿ ಒಬ್ಬ ಇಂಗ್ಲಿಷ್ ಕವಿ ಅನ್ಸುತ್ತೆ, ಆತನು ಹೇಳ್ತಾನೆ, ಬಡವನಾಗಿ ನಾನು ಹುಟ್ಟಬಹುದು, ಆದ್ರೆ ನಾನು ಬಡವನಾಗಿ ಸಾಯಬಾರದು ಅಂತೇಳಿ. Hallelujah, praise the lord. ಬಡತನ, ಕೆಲವು ತಲತಲಾಂತರಗಳಿಂದ ಬಡತನವನ್ನ ಏನ್ ಮಾಡ್ತಾ ಇರ್ತಾರೆ ಅವರು, ಅನುಭವಿಸ್ತಾ ಇರ್ತಾರೆ. ಅದಕ್ಕೆ ಕಾರಣ ಏನಂದ್ರೆ ಶಾಪ ಎನ್ನುವಂಥದ್ದೇ ಆಗಿದೆ ಪ್ರಿಯರೇ. ಹಲ್ಲೆಲೂಯಾ. ಮತ್ತೆ ಅಪಜಯ ಎನ್ನುವಂಥದ್ದು, ಮತ್ತೆ ಅವರು ಕೀಳಾದಂತ ಒಂದು ಪರಿಸ್ಥಿತಿಯಲ್ಲಿ ಅವರು ಜೀವಿಸ್ತಾ ಇರ್ತಾರೆ, ಕೆಳಗಿನವರು ಆಗಿರ್ತಾರೆ ಪ್ರಿಯರೇ. ಈ ಶಾಪಗಳನ್ನು ನಾವು ಯಾವ ರೀತಿಯಾಗಿ ಗುರುತಿಸಬಹುದು, ಅದರ ಕುರುಹುಗಳು ಏನು ಎಂಬುದಾಗಿ ನಾವು ನೋಡುವಾಗ, ಶಾಪಗಳು ಉಳ್ಳಂತವರ ಜೀವಿತದಲ್ಲಿ ಅಧೈರ್ಯ ಎನ್ನುವಂಥದ್ದು, ಆವೇಶಪೂರಿತವಾಗಿರ್ತಕ್ಕಂಥ ಒಂದು ಘಟನೆಗಳು ಎನ್ನುವಂಥದ್ದು, ಮಾನಸಿಕವಾಗಿರ್ತಕ್ಕಂಥ ಒಂದು, ಅಂದ್ರೆ ಮನಸ್ಸಿನ ಒಳಗಡೆನೆ ಮೆಂಟಲಿ ಡಿಪ್ರೆಷನ್ ಎಂಬುದಾಗಿ ನಾವು ಕರಿತೀವಿ. ಮೆಂಟಲಿ ಅವ್ರು ಏನಾಗಿರ್ತಾರೆ, ಡಿಪ್ರೆಷನ್ಗೆ ಒಳಗಾಗಿರ್ತಾರೆ. ಯಾರು ಮಾತನ್ನು ಕೂಡ ಕೇಳಲಾರದಂತ ಒಂದು ಪರಿಸ್ಥಿತಿಗೆ ಅವರು ಹೋಗಿರ್ತಾರೆ. ಮೊಟ್ಟ ಮೊದಲನೇದಾಗಿ ಶಾಪ ಇದೆ ಎಂಬುದಾಗಿ ನಾವು ಗುರುತಿಸ್ಬೇಕಂದ್ರೆ ಅವ್ರಿಗೆ ಏನಿರುತ್ತೆ ಪ್ರಿಯರೇ, ಅಧೈರ್ಯ ಎನ್ನುವಂಥದ್ದಿರುತ್ತೆ. ಏನಿರುತ್ತೆ? ಅಧೈರ್ಯ ಎನ್ನುವಂಥದ್ದು. ಅವರ ಜೀವಿತದಲ್ಲಿ ಧೈರ್ಯ ಇರೋದಿಲ್ಲ. ಅವ್ರು ಮಾಡ್ಬೇಕು ಅಂದುಕೊಂಡಿರ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ಅವರು ಮುನ್ನುಗ್ಗಿ ಹೋಗೋದಿಲ್ಲ. ಅಧೈರ್ಯ, ಬರೀ ಅಧೈರ್ಯ ಎನ್ನುವಂಥದ್ದು ಅವ್ರನ್ನ ಕಾಡ್ತಾ ಇರುತ್ತೆ. ಎರಡನೇದಾಗಿ ಶಾಪದ ಒಂದು ಕುರುಹು ಏನಂದ್ರೆ, ಪದೇ ಪದೇ ರೋಗಕ್ಕೆ ಅವರು ಒಳಗಾಗ್ತಾ ಇರ್ತಾರೆ. ಪದೇ ರೋಗ, ಯಾವಾಗ್ಲೂ ಕೂಡ ಒಂದು ರೋಗ ಆದ್ಮೇಲೆ ಇನ್ನೊಂದು ರೋಗ, ಇನ್ನೊಂದು ರೋಗ ಆದ್ಮೇಲೆ ಮತ್ತೊಂದು ರೋಗ, ರೋಗದ ಮೇಲೆ ರೋಗಗಳು. ಹಲ್ಲೆಲೂಯಾ. ಆ ರೀತಿಯಾಗಿ ಬರ್ತಾ ಇದ್ರೆ ಅಲ್ಲಿ ಖಂಡಿತವಾಗಿಯೂ ಶಾಪ ಎನ್ನುವಂಥದ್ದು ಇದೆ ಎಂಬುದಾಗಿ ನಾವು ಗಮನಿಸಬೇಕಾಗುತ್ತೆ. ಹಲ್ಲೆಲೂಯಾ. ಮೂರನೇದಾಗಿ ವಿಶೇಷವಾಗಿ ಸ್ತ್ರೀಯರಿಗೆ ನಾವು ನೋಡುವಾಗ ಬಂಜೆತನ ಎನ್ನುವಂಥದ್ದು ಮತ್ತು ಗರ್ಭಪಾತ ಎನ್ನುವಂಥದ್ದು ಕೂಡ ಶಾಪಕ್ಕೆ ಏನಾಗಿರ್ಬೋದು, ಕಾರಣವಾಗಿರುತ್ತೆ ಪ್ರಿಯರೇ. ಹಲ್ಲೆಲೂಯಾ. ಅದು ಕೂಡ ಇದೆ ಅಂದ್ರೆ ಅಲ್ಲಿ ಶಾಪ ಇದೆ ಎಂಬುದಾಗಿ ನಾವು ನೋಡ್ತಾ ಇರ್ತೀವಿ. ಮತ್ತೆ ಕುಟುಂಬದಲ್ಲಿ ನಾವು ನೋಡುವಾಗ ಮದುವೆ ಆದ ತಕ್ಷಣವೇ ಅನೇಕ ಕುಟುಂಬಗಳು ಏನಾಗ್ತಾ ಇದ್ದಾವೆ, ಒಡೆದು ಹೋಗ್ತಾ ಇರ್ತವೆ, ಕುಟುಂಬಗಳು ಮುರಿದು ಹೋಗ್ತಾ ಇರ್ತವೆ, ಡೈವೋರ್ಸ್ ಕೇಸ್ಗಳು ಆಗ್ತಾ ಇರ್ತವೆ. ಆ ಒಂದು ಸಂದರ್ಭದಲ್ಲಿ ಕೂಡ ಆ ರೀತಿಯಾಗಿ ಆಗಿ ಕುಟುಂಬ ಒಂದು ಮಗುನು ಎರಡು ಮಕ್ಕಳು ಆದ ಮೇಲೆ ಅವ್ರು ಏನಾಗ್ತಾರೆ, ಡಿವೋರ್ಸ್ ತಗೊಂಡು ತಂದೆ ಒಂದು ಕಡೆಗೆ, ತಾಯಿ ಒಂದು ಕಡೆಗೆ, ಮಕ್ಕಳು ಒಂದು ಕಡೆಗೆ ಏನ್ ಮಾಡ್ತಾ ಇರ್ತಾರೆ, ಜೀವಿಸ್ತಾ ಇರ್ತಾರೆ ಪ್ರಿಯರೇ. ಅದು ಕೂಡ ಶಾಪದ ಒಂದು ಕುರುಹು, ಶಾಪದ ಒಂದು ಗುರುತಾಗಿರುತ್ತೆ ಪ್ರಿಯರೇ. ಹಲ್ಲೆಲೂಯಾ. ಮತ್ತೆ ನಾವು ನೋಡುವಾಗ ಹಣಕಾಸಿನ ಒಂದು ಸಮಸ್ಯೆ, ಬಡತನ ಅಂತೇಳಿ ಈಗಾಗಲೇ ಹೇಳಿದ್ನಲ್ವಾ, ಆ ಒಂದು ಹಣಕಾಸಿನ ಸಮಸ್ಯೆ ಮತ್ತು ಅದೇ ರೀತಿಯಾಗಿ ಯಾವಾಗಲೂ ಬಡತನದಲ್ಲಿಯೇ ಹುಟ್ಟಿದಂದಿನಿಂದ ಹಿಡಿದು ಸಾಯೋವರೆಗೂ ಬಡವನಾಗಿಯೇ ಸಾಯುವಂತ ಒಂದು ಪರಿಸ್ಥಿತಿಯನ್ನ ಎಲ್ಲಿ ನಾವು ಕಾಣ್ತಾ ಇರ್ತೀವೋ ಅದು ಕೂಡ ಶಾಪದ ಒಂದು ಕುರುಹು ಆಗಿರುತ್ತೆ ಪ್ರಿಯರೇ. Hallelujah, praise Lord. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಕೊನೆಯದಾಗಿ ಅಕಸ್ಮಾತ್ ಆಗಿ ಏನಾಗುವಂಥದ್ದು ಆಕ್ಸಿಡೆಂಟ್ ಪ್ರೋನ್ಗಳು ಎಂಬುದಾಗಿ ನಾವು ನೋಡ್ತೇವೆ. ಅಂದ್ರೆ ಸಡನ್ ಆಗಿ ಹೋಗಿರ್ತಾರೆ, ಎಲ್ಲ ರೀತಿಯಿಂದಲೂ ಚೆನ್ನಾಗಿರ್ತಾರೆ, ಆದ್ರೆ ಏನಾಗ್ತಾರೆ ಅವರು? ಬೆಳಗ್ಗೆ ಹೋದಂಥವರು ಮನೆಗೆ ಬರಬೇಕಾದ್ರೆ ಶವವಾಗಿ ಬಂದಿರ್ತಾರೆ. Hallelujah, praise Lord. ಇದು ಕೂಡ ಒಂದು ಶಾಪದ ಒಂದು ಕುರುವಾಗಿದೆ ಪ್ರಿಯರೇ. ಹಲ್ಲೆಲೂಯಾ. ಕೊನೆಯದಾಗಿ ಅಸಾಮಾನ್ಯವಾದಂತ ಒಂದು ಮರಣ. ಕಾಲ ಸಮೀಪವಾದಾಗ, ಅಂದ್ರೆ ಒಳ್ಳೆಯ ಒಂದು ಜೀವಿತವನ್ನ ಜೀವಿಸಿ, ಒಳ್ಳೆಯ ರೀತಿಯಲ್ಲಿ ಜೀವಿತವನ್ನ ಜೀವಿಸಿದಾದ ಮೇಲೆ ಒಳ್ಳೆಯ ಒಂದು ದೀರ್ಘಾಯುಷ್ಯವನ್ನ ಪಡೆದುಕೊಂಡು ಜೀವಿಸಿದಾದ ಮೇಲೆ ಮರಣ ಹೊಂದುವಂಥದ್ದು ಬೇರೆ. ಆದ್ರೆ ಇವರು ಕೆಲವು ಜನರು ಏನಾಗ್ತಾರೆ, ಅಕಾಲ ಮರಣಕ್ಕೆ ಏನಾಗ್ತಾರೆ, ತುತ್ತಾಗ್ತಾ ಇರ್ತಾರೆ. ಅದು ಕೂಡ ಶಾಪದ ಒಂದು ಕುರುವಾಗಿರುತ್ತೆ. ಈಗ ನಾವು